ಹರ ಹಾ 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 ಹಾಗೆ. ಹೇ ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡುವಸ್ತಿ ವಿದ್ಯಾದಲ್ಲಿ ಸಮರ್ ಬುದ್ಧಿ ಕೂಡ ನೀ ಭಾರತಿ. ಏ ಬೇಡುವೆ ಬಾಯಿ ತೆರೆದ ಹಚ್ಚುವಿನ ಕಲೆಗೆ ನಿಶಾನಿ ಬೀರದ ಹಾಗೆಯಗ ಹಾಗೆಯಗ ಹಚ್ಚುವಿನ ಕಲಿಗೆ ನಿಶಾನಿ ಬೀರದ ಹಾಗೆಯಗ ಹಾಗೆಯಗ. ಏನೊಳಿ ಮ್ಯಾಲ ನಿನ್ನ ಸ್ವಾರಿ ಕೊರಳಾಗುವಿನಾರೋ, ಹೇ ನೌಲಿನ ಮ್ಯಾಲ ನಿನ್ನ ಸ್ವಾರಿ ಕೊರಳಾಗುವಿನಾರ್, ಎದಿ ಮ್ಯಾಲ ವಿನ ಬಾರ ಗಾಯನ ಮಾಡಿ ಸಂಬಸೂರ. ಬ್ರಹ್ಮ ವಿಷ್ಣು ಕೇಳಿ ಹೋದ್ರು ದೂರ, ಕೇಳಿ ಹೋದ್ರು ದೂರ, ಕೇಳಿ ಹೋದ್ರು ದೂರ.
ಮೂರು ಮಂದಿ ಕೇಳಿ ಹೋದ್ರು, ಗಂಡ ಹಾಡೋರು ಕೇಳಿ ಹೋದ್ರು, ಬೊಮ್ಮಲಾಡದಾಗ ಕೇಳಿ ಹೋದ್ರು ದೂರ. ಹಾಗೆ ಹಾಗೆ
ಮೂರು ಮಂದಿ ಕೇಳಿ ಹೋದ್ರು ದೂರ. ಹಾಗೆ ಹಾಗೆ. ಪಾಂಡವರಾಗ ಭೀಮಸೈನ ದೊಡ್ಡ ಇದ್ದಾರು ಜೋಣ. ಏ ಏನಾಗೈತಿ ನೋಡು ಮಾಸ್ತರ,
ಏನಾಗೈತೈತ್ರಿ?
ಬರ್ರಿ ಮಾಸ್ತರ, ಬರ್ರಿ ಮಾಸ್ತರ್, ಬೈ.
ಹೆಂಗಾಗೈತಿಪ್ಪ ಅಂದ್ರ
ಹಾ ಇಲ್ಲ.
ಈ ನಮ್ಮ ಬಂಬಲ್ವಾಡ ಗ್ರಾಮದಲ್ಲಿ ಒಳ್ಳೆಯ ಕಲಾವಂತರು ಊರೈತಿ, ತಿಳಿದವ್ರದಾರು, ಬಲ್ಲವ್ರದಾರು, ಶಾಣ್ಯಾರದಾರು.
ಹಾ ಐತ್ರಿ. ಅದಕ್ಕೆ ಹೆಂಗ ನಡ್ದದ್ರಿ ಇಲ್ಲಿ?
ಹೆಂಗಾಗೈತಿ?
ಅದೇನೋ ಮುಂದೆ ಏನೋ ಆಡ್ದಂಗ ಆಗಕತ್ತೈತಿ.
ಹೌದ್ ಹೌದ್ರಲ್ಲ ಮಾಸ್ತರ್, ಹೆಂಗಾಗೈತಿ ಮಾಸ್ತರ?
ಏನ್ ಆಗೈತಿ?
ಏನ್ ಐತ್ರಿ?
ಬೆಕ್ಕಿನ ಮುಂದೆ ಇಲಿ ಓಡಾಡ್ದಂಗ ಆಗತ್ತೈತಿ.
ಹೌದಲ್ಲ, ಯಾರಿಗ ಆಗಾಕತೈತ್ರಿ?
ಸುರೇಶ್ ಮಾಸ್ತರ್.
ನಮ್ಮ ಸುರೇಶ್ ಕಂಬೋಗಿ ಅವ್ರಿಗೆ ಆಗಾಕತೈತ್ರಿ. ಬರೋಬರಿ ಐತಿ ಮಾಸ್ತರ.
ಮೊದಲು ಕುಕ್ಕುಮ ಬೇರೆದವ್ರು ಹೆಚ್ಚಿರುತ್ತೆ,
ಹೌದಲ್ಲ, ಮೊದಲ ಕುಕುಮ ಬೇರೆದವ್ರಿಗೆ ಹೆಚ್ಚಾರತ್ತ ನಮ್ಮ ಹುಡುಗ ಹೇಳಾಕೈತಿ ಐತ್ರಿ.
ಈಗ ಮತ್ತೆ ಬೇರೆದವ್ರ ಮದುವೆ ಮಾಡಕತ್ತಾರ ಅಂತ ಸುರೇಶ್ ಹೇಳ್ತಾನ.
ಹೌದೌದಲ್ಲ, ಈಗ ಮತ್ತೆ ಬೇರೆದವ್ರ ಅವ್ರು ಕೂಡ ಮದ್ವಿ ಮಾಡಾಕತ್ತಾರತ್ತ ಹೇಳಾಕೈತ್ಯಾರ್ರಿ ತಮ್ಮ.
ತಮ್ಮ ನಮದ ನಿನ್ನಂಗಲ್ಲ ಹುಡುಗ.
ಹೌದೌದಲ್ಲ, ಹೆಂಗೈತಿರಿ?
ಯಾಕಂದ್ರೆ ಈಗ ಚಾಲೋ ಸುರ್ಬಿಗೆ
ಹೌದಲ್ಲ, ಅಲ್ಲೇ ಕುಕುಮ ಹಚ್ಚಿ ಬಂದ್ರ ಸುದಕಿ ಹಾಕಿ ಯಾರ್ರಿ?
ಅಕ್ಕಿ ಹೆಣ್ಣ, ಹೌದ್,
ಅದು ಹೆಣ್ಣ ಐತ್ರಿ ಮಾಸ್ತರ. ಇಲ್ಲಿ ಕುಕುಮ ಹಚ್ಚಬೇಕಾದ್ರ ಇಲ್ಲಿ ಯಾರಿಗೆ ಹೆಚ್ಚಾನ್ರಿ?
ಇದು ಹೆಣ್ಣ.
ಮತ್ ಅವ್ರ ಯಾರ್ರಿ? ಅವ್ರು ನಮ್ಮ ಮಗಳರ್ಲೆ ಮಾಸ್ತರ.
ಏನ ನಾಯಿಗಿದು ಏನ ಹಂದಿಗೆ ಕುಂಕುಮ ಹಚ್ಚಿಲ್ಲ ನೀ.
ಇಲ್ಲ ಇಲ್ಲ ಮಾಸ್ತರ, ಹಂಗ ಹಚ್ಚಾಕ ಬರುದಿಲ್ಲ.
ಮಾತಾ ಮಾತಾಗಿಲ್ಲ ಮಾಸ್ತರ್. ಯಾಕಂತ
ಹೌದಲ್ಲ, ಮಾತ ಮಾತಾಗಿರ್ಬೇಕ, ಮಾತ ಘಾತ ಆಗಬಾರ್ದ ಮಾಸ್ತರ.
ಜ್ಞಾನಿ ಮನುಷ್ಯ ಅದನ್ರಿ.
ಹೌದಲ್ಲ, ಒಳ್ಳೆ ಕಲಾವಂತದಾನು.
ಇನ್ನ ಬಂದ ಇಲ್ಲಿ ಶುರು ಆಗಿಲ್ಲ, ಕೇಳಾಕ ಚಾಲು ಮಾಡ್ಯಾನ.
ಬರೋಬರಿ ಐತ್ರಿ. ಅವ್ರು ಹೆಣ್ ಹಾಡಾಕ ಬಂದಾರ್ರಿ.
ಯಾಕೆ ಗಡಬಡ್ಸಕತ್ತದೆ? ನಿಮ್ಮ ಅಪ್ಪಾಟ ನಿಯತ್ತಿದ್ರೆ ನೀ ಗಡಬಡಿಸ್ಬೇಡ.
ಹೌದಲ್ಲ, ನಿಮ್ಮ ಅಪ್ಪ ನೀ ದೊಡ್ಡ ಇದ್ರ ನೀ ಯಾಕೆ ಓಡಾಡಿದ ನಾ ಕೈಯಾಕತ್ತಿದಿ ಹೋತಮ್ಮ?
ನಾವು ಇಲ್ಲ ಅಂತ ಹೇಳಿದಿಲ್ಲೋ, ನಾವು ಇಲ್ಲದ ಕೆಲಸ ಮಾಡಿಲ್ಲ.
ಹೌದೌದಲ್ಲ, ಒಟ್ಟ ನಾವ್ ಇಲ್ಲ.
ಬೊಂಬಲ್ವಾಡದ ಬೊಂಬಲ್ವಾಡದಾಗ ಐದು ಗಂಟೆ ತನ ನಾಳೆ
ಹೌದಲ್ಲ, ನಾವ್ ಇಲ್ಲತ್ತ ನೀ ಕೆಲಸ ಮಾಡ್ಬೇಕಾಗಿತ್ಲ.
ಐದು ಗಂಟೆ ಮುಂದೆ ಸಿಗಲಿಲ್ಲ ಅಂದ್ರೆ ಮತ್ತೆ ಐದು ಗಂಟೆಯಿಂದ ಮತ್ತೆ ಐದು ಗಂಟೆ ತನ ಹಿಡಿದ್ರು ಇಲ್ಲೇ.
ಹೌದೌದಲ್ಲ, ಮತ್ತ ಐದರದಿಂದ ಮತ್ತ ಮುಂದ ಐದರ ತನ ಇಡೋಣ ಮಾಸ್ತರ.
ಮಾಸ್ತರ್ ನಿನ್ನ ತಿಂಡಿನ ತೀರ್ ಹೋಗ್ಲಿಲ್ಲ.
ಹೌದೌದಲ್ಲ ಮಾಸ್ತರ, ಬರೋಬರಿ ಐತಿರ್ಲ ಮಾಸ್ತರ.
ಯಾಕೆ ವ್ಯವಹಾರ ಹೆಂಗೈತ್ ನನಗ ನಿನಗ?
ಹೆಂಗೈತಿರಿ?
ನಿಮ್ಮ ಅವ್ವ ಎಲ್ಲಿದಾಳ?
ಹೌದಲ್ಲ, ನಿಮ್ಮ ಅವ್ವ ಎಲ್ಲಿದ? ನೀರ್ ನೀರಾಕ ರಾಜ ಕಡೆ
ಜಿಲ್ಲಾ ಇಲ್ಲ, ತಾಲೂಕಿಲ್ಲ, ಮಂಡಳ ಇಲ್ಲ, ಹಂದ್ಗುಂದಿಲ್ಲ, ಬಂಬಲವಾಡಿ ಇಲ್ಲ, ಏನೂ ಇಲ್ಲತ್ತ.
ಕಂಬೋಗಿಲ್ಲ, ಯಾವುದು ಇಲ್ಲದ ಜಾಗದಾಗ.
ಆಗ ಇವ್ರ ಅಪ್ಪದಾನತ್ತ
ಹೌದಲ್ಲ, ಅವಾಗ ಇವ್ರ ಅಪ್ಪ ಅದಾನ ಅಂತ ಹೇಳ್ತಾನ್ರಿ.
ಹೇಳುದ ಚಿಕ್ಕೋಡ್ಯನ ಮಾತು ಹೇಳುದ, ಇಲ್ಲಿ ಹಾಡು ಬೊಂಬಲಾಡ ಬಸ್ ಸ್ಟ್ಯಾಂಡ್ ಮಾತು
ಹೌದೌದ್ರಲ್ಲ, ಹೌದೌದ್ರಲ್ಲ, ಹಾಡೋದು ಬಸ್ ಸ್ಟ್ಯಾಂಡ್ ದನ ಮಾತು ಹಾಡಾಕೈತೇನ್ರಿ.
ಲೋಕಲ್ ಮಾಡಬೇಡ ಮಾಸ್ತರ್.
ಹೌದೌದ್ರಲ್ಲ, ಕೂಡ್ಸಾಲ ಮಾಡಬೇಡ ತಮ್ಮ.
ಅದಾನಂದಿ ಅದಾನಂತ ಹೇಳ,
ಹೌದಲ್ಲ, ಅದಾನಂದ್ರ ಅದಾನ ಅಂತ ಹೇಳಿ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ.
ಅಲ್ಲಿ ಇಲ್ಲ ಯಾರು ಇಲ್ಲ ಅಂತ ಹೇಳ್ತಿ.
ಹೌದಲ್ಲ, ಏನಾಗೈತಿ?
ಆ ಟೈಮ್ ಒಳಗೆ ಏನಪ್ಪಾ ಅಂತಂದ್ರ ಹತ್ತು ಮಂದಿ ದೈವಕ್ಕೆಲ್ಲ ತಾ ಹಾಡಾಕ್ ಬಂದ ನನಗಪ್ರಿ.
ಕೈ ಮುಗ್ದ ಹೇಳತ್ತನ. ಹೌದ್ರಲ್ಲ, ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗ್ದತ್ತ ಹೇಳತ್ತನ ಅಂತ ಹೇಳಾಕ ಬಂದಾನ್ರಿ.
ಹತ್ತು ಮಂದಿ ಎಲ್ಲಿದ್ ಬಂದ್ರಿ ಇವ್ರು?
ಹೌದಲ್ಲ, ಹತ್ತು ಮಂದಿ ಬರ್ಬೇಕಾದ್ರ ಎಲ್ಲಿಂದ ಬಂದಾರ, ಯಾವ ಊರಿನಿಂದ ಬಂದಾರ, ಯಾವ ಸ್ಥಾನ?
ನೀರ್ ನಿರಾಕರ ಚಿಕ್ಕಡೆ ನೀ ಇಲ್ಲ ಅಂತ ಹೇಳ್ತಿ.
ಹೌದಲ್ಲ, ನೀರು ನೀರಾಕರ ಆಚೆ ಕಡೆ ಅದಾನ ಅಂತ ಹೇಳ್ತಿ.
ಜಿಲ್ಲಾ ಇಲ್ಲ, ತಾಲೂಕು ಇಲ್ಲ, ಪೋಸ್ಟ್ ಇಲ್ಲ, ನೀ ಇಲ್ಲ, ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅವ್ವ ಇಲ್ಲ.
ಹೌದೌದಲ್ಲ ಮಾಸ್ತರ.
ಹತ್ತು ಮಂದಿ ಎಲ್ಲಿದ್ ಬಂದ್ರ?
ಹೌದಲ್ಲ, ಇವ್ರು ಹತ್ತು ಮಂದಿ ಎಲ್ಲಿಂದ ಬಂದಾರ ಮಾಸ್ತರ್?
ಸರಳ ವ್ಯವಹರಿಸೋದಾಗಬೇಕಿಲ್ಲ ನನಗ ನಿನಗ.
ಹೌದೌದಲ್ಲ ಮಾಸ್ತರ್, ಯಾವ ನಮ್ಮ?
ಅದಕ್ಕೆ ಹೇಳ್ತಾರೋ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಯುಗ ಯುಗ ಅಂತೇಳಿ
ಹಾ, ಹೌದೌದಲ್ಲ, ಹೇಳ್ಯಾರ ಕೇಳ್ಯಾರಲ್ಲ ಮಾಸ್ತರ.
ನಿಮ್ಮ ಅರ್ಜುನ ಉಪದೇಶ ಕೊಟ್ಟಾನ ಇದನ್ನು.
ಹೌದಲ್ಲ, ನಿಮ್ಮ ಅರ್ಜುನ್ ಇದ್ದ ಉಪದೇಶ ಕೊಟ್ಟಾನ ಮಾಸ್ತರ.
ಯಾಕಂದ್ರೆ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಉಪನಿ ಇಪ್ಪತ್ತೆಂಟು ದಿವ್ಯ ಆಗಮಗಳು, ಕೆ ಉಪನಿಷತ್ತುಗಳು ಒಂದ್ ನೂರ ಎಂಟದ ಸುರೇಶ್ ಮಾಸ್ತರ್ ಇನ್ನ
ಹೌದಲ್ಲ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ. ಹೌದೌದಲ್ಲ ಮಾಸ್ತರ. ಹೌದೌದಲ್ಲ, ಉಪನಿಷತ್ತು ನೆಟ್ಟಗ್ ಬಂದ್ ಹೇಳ್ತಮ್ಮ.
ಉಪನಿಷತ್ತುಗಳ ಒಂದ್ ನೂರ ಎಂಟು ಅದಾವ.
ಹೌದಲ್ಲ, ಒಂದ್ ನೂರ ಎಂಟು ಅದಾವ್ರಿ ಮಾಸ್ತರ.
ಟೋಟಲ್ ಇಪ್ಪತ್ತೆಂಟು ಇಲ್ಲವ.
ಹೌದೌದಲ್ಲ, ಟೋಟಲ್ ಇಪ್ಪತ್ತೆಂಟು.
ಆಗಮಗಳು ಇಪ್ಪತ್ತೆಂಟ, ಆ ನಂತರ ಉಪನಿಷತ್ತುಗಳು ಒಂದ್ ನೂರ ಎಂಟು ಅದಾವ.
ಹೌದ್ರಲ್ಲ, ಅದಾವ್ರಲಿ ಅದಾವ್ರಿ ಮಾಸ್ತರ.
ಹಂಗ ದುಡ್ಕಕ್ ಹೋಗ್ಬೇಡ.
ಹೌದ್ರಲ್ಲ,
ಈಗ ಚಾರ ಆಯ್ತು. ಅದಕ್ಕ ಬಾ ತಾಯಿ ಸರಸ್ವತಿ ಮಾಡವಸ್ತಿ
ಕಂಠದಲ್ಲಿ ಮಾಡುವಸ್ತಿ, ವಿದ್ಯಾದಲ್ಲಿ ಸಮರಸ್ತಿ, ಬುದ್ಧಿ ಕೂಡ ನೀ ಭರತಿ, ಬೇಡವೇ ಬಾಯಿ ತೆರೆದ ತಿಳ್ತಾರ.
ನೀ ಭರತಿ. ಹಾ
ಅದಕ್ಕ ಕವಿ ಹೆಂಗ ಹೇಳ್ತಾನಪ್ಪ ಅಂದ್ರ,
ಹಾ ನಡಿ.
ಹೇ ಮೊದಲ ಮೂರು ಮಂದಿನ ಮಾಡಿದೆ ಉತ್ಪನ್ನ, ಹೇ ಮೊದಲ ಮೂರು ಮಂದಿನ ಮಾಡಿದೆ ಉತ್ಪನ್ನ, ಬ್ರಹ್ಮ ವಿಷ್ಣು ಮಹೇಶ್ವರನ ಜ್ವಾಕ್ಯ ಮಾಡಿ ಮಲಿಯ ಕುಡಿಸಿದೆವ್ವ. ಇವರದ ಮುರದ ಬಿಟ್ಟ ಗರ್ವ, ಕಾಂಬೋಗಿ ಅವ್ರದ ಮುರದ ಬಿಟ್ಟ ಗರ್ವ, ಬದಲಾಡದಾಗ ಮುರದ ಬಿಟ್ಟ ಗರ್ವ, ಹನ್ನೆರಡು ಗಂಟೆಗೆ ಮುರದ ಬಿಟ್ಟ ಗರ್ವ. ಮೂರು ಮಂದಿದ ಮುರದ ಬಿಟ್ಟ ಗರ್ವ. ಬಾಳಿಗೇರಿ ಊರು ಜನ ಬಸವಣ್ಣನ ದಯ ಕರುಣ.
ಬರ್ಲಿ.
ಹೇ ಬಾಳಿಗೇರಿ ಊರು ಜನ ಬಸವಣ್ಣನ ದಯ ಕರುಣ, ಮೇಲಾಲ ಏಳು ಗಣ್ಣ ವಸ್ತಾದ ಮೇಲಾಲ ರಚನ, ಹಂದಿಗುಂದ ಊರಿನ ಮಠಿ ಕಾಣ. ಏ ಹಂದಿಗುಂದ ಊರು ನಮ್ಮ ಕಾಣ. ಸಾವಕಾಶಪ್ಪ ಬಿದ್ದಿ ಕಡೆ ನೀ ಪಿನ್ನ ತಗೋಬೇಡ. ಇಲ್ಲಿ ನೋಡಿ, ಪಿನ್ನ ಕೊಡ್ತಾನೆ, ಸಮಾಧಾನ ಸಮಾಧಾನ, ಪಿನ್ನ ಕೊಡು. ಈ ಕಡೆ ಬಾ. ಹೌದೌದು, ಇಲ್ಲ ಅದೇನಿಲ್ಲ, ಹಾಕೋದು. ನಗಬೇಡ್ರಿ ನಗಬೇಡ್ರಿಪ್ಪ, ನಮ್ಮ ಕಾಕಾಗಳದಾರ, ಹಂಗ ಮಾಡ್ಬೇಡ್ರಿ. ಅದು ಬೇಕಲ್ಲ ಅಣ್ಣ, ತಗೋ ಕಾಕ. ಇಲ್ಲಿ ಕೊಡಿಲ್ಲ, ನಾ ಚುಚ್ಚಿ ಕೊಡ್ತೇನೆ ನಿನಗೆ. ನೀನ್ ಹಾಕ್ತೇವ, ನಾನ ಪಿನ್ನ ಚುಚ್ಕೊಳ. ಹಿಡ್ಕೋ ಬಿಡ. ಬಾ ಅಣ್ಣ ಬಾ. ಹಾ ಏನ? ಹಾ ಬರೋಬ್ರಿ, ಬರ್ಲಿ ಮಾಸ್ತರ್. ಈಚೆ ಕಡೆ ಬಾ, ಇಲ್ಲಿ ಬಾ.
ಹೌದು ಹೌದು ಹುಲಿ, ಹೌದು ಕಣ್ಣಾತದ ಹುಲಿ.
ಹೌದು ಹುಲಿ.
ಇಲ್ಲ ನಡೀತದ.
ಹೌದು ಸಾರವಾಡ ಹುಲಿ, ಚಾ ಕುಡಿ ಹುಲಿ.
ಡಪ್ಪ ಡಪ್ಪ. ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳತೀನಿ. ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳತೀನಿ, ಹಾಡಿ ನಾನು ಹೇಳತೀನಿ.
ಆ ಆ ಆ ಆ
ಏ ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳತೀನಿ. ಏ ದೈವ ಇದ್ದರೆ ದೇವರವ ಹ್ಯಾಂಗ ಇರ್ತಾನ? ಆ ಒಬ್ಬ ದೈವಳವನ ದೈವದಲ್ಲಿ ದೇವರು ಇರ್ತಾನ. ಆ ಇಲ್ಲದ ದರಿದ್ರನ ದೈವದಲ್ಲಿ ದೇವರು ಎಳ್ಯಾನ. ಏ ಪ್ರಯತ್ನ ಪಡಿಲಾರ್ದ ಪರವಸ್ತು ಸಿಗುವುದಿಲ್ಲ. ಏ ಅರಿವಿನೊಳಗ ಗುರು ಐಕ ಜ್ಞಾನ ಗಿಯಗ ಗಿಯಗ. ಏ ಅರಿವಿನೊಳಗ ಗುರು ಐಕ ಜ್ಞಾನ ಗಿಯಗ ಗಿಯಗ. ಏ ಭೂಮಿ ಗಂಡ ಮಳಿರದಂತ ಮೇಲ ಮಾಡಿ ಹೇಳತೀರಿಯ.
ಹೇಳ್ತಾರ್ರಿ.
ಏ ಗಂಡ ಸಂತ ತಿಳಿದಿರೇನೋ ಗಂಗಾದೇವಿನ. ಆ ಸೂರ್ಯ ಚಂದ್ರ ಚಿಕ್ಕಿ ಸಹಿತ ಅತ್ತ ಹೆಣ್ಣಿನ ಚಿನ್ನ. ಆ ಪಂಚಭೂತಗಳು ಪ್ರಥಮದಲ್ಲಿ ಹೆಣ್ಣಿನ ಸಾವನ, ತಮ್ಮ ಹೆಣ್ಣಿನ ಸಾವನ, ಸುರೆಯ ಹೆಣ್ಣಿನ ಸಾವನ. ಆ ಏ ಐದ ಮಂದಿ ಮುತ್ತೈದಾರ ನಿತ್ಯ ನಿನಗ ಉಣಸುತ್ತಾರು.
ಪತ್ತ ಕಳ್ಕೊಬೇಡ.
ಏ ಪತ್ತ ಕಳಪ ಬ್ಯಾಡ ಗೊತ್ತ ಇರ್ಲ ಸ್ವಾನ ಗಿಯಗ ಗಾಗಿಯಗ. ಏ ಪಟ್ಟ ಕಳಪ ಬ್ಯಾಡ ಗೊತ್ತ ಇರ್ಲ ಸ್ವಾನ ಗಿಯಗ ಗಾಗಿಯಗ. ಏ ಮುತ್ತದ ಮುಂಡಿ ಮ್ಯಾಗಿನ ಶರಗ ಕುಂಡಿ ಮ್ಯಾಲ ಬಂದ ಕಾಂತಿಯ. ಏ ಕಂಡ ಕಂಡಂಗೇಳತೀರೋ ಬಂಡತಾನ. ಉಂಡ ಮಣಿ ಜಂತಿ ಅಣಸು ಗಣಸರಿಗೇನ ಕೋನ. ದಂಡಿ ತೊಂಡಲ ಕಟ್ಟಳ ಮಂಗಲವತಿ ಇಲ್ಲ ಅನುಮಾನ, ತಮ್ಮ ಇಲ್ಲ ಅನುಮಾನ, ಹುಡುಗ ಇಲ್ಲ ಅನುಮಾನ. ಏ ಗಣಸರಿಗೆ ಗರ್ವ ಇಲ್ಲ, ಪತಿವರ್ತರಿ ಪಾಪ ಇಲ್ಲ. ಏನೇ ತಾಡ ನಾಚಿಕಿಲ್ಲ ನರಕ ಮಾಲಿನ. ಗಿಯಗ ಗಾಗಿಯಗ. ಏನೇ ತಾಡ ನಾಚಿಕಿಲ್ಲ ನರಕ ಮಾಲಿನ. ಗಿಯಗ ಗಾಗಿಯಗ. ಏ ಮರುವಿನೊಳಗ ಮೌನ ಸಿಲುಕಿ ನೆಲೆಯ ನಿನಗ ಸಿಗುವುದಿಲ್ಲ. ಒಲಿ ಉದರ್ ತಲಿ ಹಿಡಿದು ಚಾಲ ಹೌದೇನಾ? ಹಾಡಿಲಾರ್ದ ಸತ್ತಾರಂದಿ ಬಿಡಿಯಕ್ ಬಿದ್ದ ಬೆಳತಾನ. ತನ್ನ ಸತ್ತಿನ ಬಿಟ್ಟ ಪರ್ಸತಿಗೆ ಹೋಗೋ ಬಸವಿನ ಸಾಮಾನ, ತಮ್ಮ ಕಾಗಿ ಸಾಮಾನ, ತಮ್ಮ ಗೂಗಿ ಸಾಮಾನ. ಏ ಗಣಸರ ಹಾದಿ ಮ್ಯಾಲ ಇದ್ರ ಹಾದ್ರ ಹೆಂಗಾಗತಾವ? ಏ ಹೋಗದಿದ್ರ ಬಂದ ಮಾಡೋ ಮತ್ತೇನ? ಗಿಯಗ ಗಾಗಿಯಗ. ಏ ಹೋಗದಿದ್ರ ಬಂದ ಮಾಡೋ ಮತ್ತೇನ? ಗಿಯಗ ಗಾಗಿಯಗ. ಸರಿಯಾಗಿ ನಡೆದರೆ ಸಾರಿ ಪದವಿ ಸೋಕಾಲ, ಸೋಕಾಲ ಪದವಿ ಸೋಕಾಲ. ಆ ಯಾಕ ಕಡಿಮೆ ಅದಿತ್ತ ಮಳಗಾಲ? ಗಿಯಗ ಗಾಗಿಯಗ. ಯಾಕ ಕಡಿಮೆ ಅದಿತ್ತ ಮಳಗಾಲ?
ನಡೆದದ.